ಅಧ್ಯಾಯ 13. ಕಳವಳ ಪಡಬೇಡ, ಅಲ್ಲಕಲ್ಲೋಲ ಮಾಡು. ಲೋಕವನ್ನು ಅಲ್ಲಕಲ್ಲೋಲ ಮಾಡಿದ ಮನುಷ್ಯರು ಇಲ್ಲಿಗೂ ಬಂದಿದ್ದಾರೆ. ಅಪೊಸ್ತಲರ ಕೃತ್ಯಗಳು ಅಧ್ಯಾಯ 17 ವಚನ 6. ಲೋಕವನ್ನು ಅಲ್ಲಕಲ್ಲೋಲ ಮಾಡುವವರು, ಇದೇ ಅಂದು ಲೋಕವು ಅಪೊಸ್ತಲರಿಗೆ ಕೊಟ್ಟ ಬಿರುದು. ಕಳವಳದಿಂದ ಸೋತು ಹೋಗುವವರಲ್ಲ, ಲೋಕವನ್ನೇ ಅಲ್ಲಕಲ್ಲೋಲ ಮಾಡುವವರು. ಕರ್ತನಿಗಾಗಿ ಸುವಾರ್ತೆಯನ್ನು ಪ್ರಸಿದ್ಧಿಪಡಿಸುವವರಾಗಿಯೂ ದೇಶವನ್ನು ಮಾತ್ರವಲ್ಲ ಲೋಕವನ್ನೇ ಅಲ್ಲಕಲ್ಲೋಲ ಮಾಡುವವರು. ಆರಂಭದ ದಿನಗಳಲ್ಲಿ ಅಪೊಸ್ತಲರು ಸಾರಿದ ಸುವಾರ್ತೆಯನ್ನು ಲೋಕದವರು ಅಂಗೀಕರಿಸದೇ ಇದ್ದುದರಿಂದ ಕಳವಳಪಡುವ ಸಂದರ್ಭವು ಬಂದಿತು. ಅವಿತುಕೊಂಡು ತಿರುಗಾಡುವ ದಿನಗಳು ಬಂದವು. ಅವಮಾನಪಟ್ಟರು, ಕೋಣೆಗಳನ್ನು ಮುಚ್ಚಿಕೊಂಡು ಅವಿತುಕೊಂಡು ಜೀವಿಸಿದರು. ಆದರೆ ಒಂದು ದಿನ ಅವರು ಇದ್ದ ಮೇಲಂತಸ್ತಿನ ಕೊಠಡಿಯಲ್ಲಿ ಪರಲೋಕದಿಂದ ದೇವರ ಶಕ್ತಿಯುತವಾದ ಅಗ್ನಿಯು ಅವರ ಮೇಲೆ ಇಳಿಯಿತು. ಪರಿಶುದ್ಧಾತ್ಮನು ಅವರ ಮೇಲಿಳಿದನು. ಉನ್ನತ ಬಲವನ್ನು ಹೊಂದಿದರು. ಕಳವಳದಿಂದ ಕೂಡಿದ್ದ ಅವರನ್ನು ಸರ್ವಶಕ್ತನಾದ ದೇವರು ತಮ್ಮ ಹಸ್ತದಿಂದ ಬಲಪಡಿಸಿದರು. ಅವರ ಮೂಲಕ ಲೋಕವನ್ನೇ ಅಲ್ಲಕಲ್ಲೋಲ ಮಾಡಲು ಚಿತ್ತವುಳ್ಳವನಾದನು. ದೇವಮಗುವೆ, ಕಳವಳದಿಂದ ಕುಳಿತಿರಬೇಡ. ನಿನ್ನನ್ನು ಬಲಪಡಿಸುವವನು ನಿನ್ನ ಹತ್ತಿರವೇ ಇದ್ದಾನೆ. ಪವಿತ್ರಾತ್ಮನ ಶಕ್ತಿಯಿಂದ ತುಂಬಲ್ಪಟ್ಟು ಧೂಳನ್ನು ಕೆಡವಿ ಈಗಲೇ ಎದ್ದೇಳು. ಕರ್ತನನ್ನು ನಿನ್ನ ಮೂಲಕ ದೊಡ್ಡ ಕಾರ್ಯಗಳನ್ನು ಮಾಡಲು ಸಿದ್ಧನಾಗಿರುತ್ತಾನೆ. ಪೇತ್ರನು ಒಬ್ಬ ಕೆಲಸದವಳ ಮಾತಿಗೆ ಹೆದರಿ ಕಳವಳಪಟ್ಟು ಕ್ರಿಸ್ತನನ್ನು ಅಲ್ಲಗಳೆದನು. ಆದರೆ ಈಗ ಅವಳು ಹಳೆಯ ಪೇತ್ರನಾಗಿರದೆ ಲೋಕವನ್ನೇ ಅಲ್ಲಕಲ್ಲೋಲ ಮಾಡುವ ಪೇತ್ರನಾಗಿದ್ದಾನೆ. ಈ ಯೇಸುವನ್ನೇ ದೇವರು ಎಬ್ಬಿಸಿದನು, ಅದಕ್ಕೆ ನಾವು ಸಾಕ್ಷಿಗಳು ಎಂದು ಯೆರೂಸಲೇಮಿನ ಬೀದಿಗಳಲ್ಲಿ ಧೈರ್ಯವಾಗಿ ಸಾರಿದನು. ಫರಿಸಾಯರನ್ನು ಸದ್ದುಕಾಯರನ್ನು ಕುರಿತು ಅವನು ಭಯಪಡಲಿಲ್ಲ. ಅವನ ಮಾತುಗಳನ್ನು ಕೇಳಿದವರಲ್ಲಿ ಒಬ್ಬಿಬ್ಬರು ಮಾತ್ರ ರಕ್ಷಣೆ ಹೊಂದದೆ ಸಾವಿರಾರು ಜನರು ರಕ್ಷಣೆ ಹೊಂದಿದರು. ದೇವಮಗುವೆ, ಇಂದು ನೀನು ಅಲ್ಲೋಲ ಕಲ್ಲೋಲ ಮಾಡುವವರಲ್ಲಿ ಒಬ್ಬನಾಗಿದ್ದೀಯೇ ಎನ್ನುವುದಾದರೆ ಒಂದನ್ನು ಮಾತ್ರ ಮರೆಯಬೇಡ. ನೀನು ಲೋಕವನ್ನೇ ಅಲ್ಲೋಲ ಕಲ್ಲೋಲ ಮಾಡುವನಾದ್ದರಿಂದ ಕರ್ತನು ನಿನ್ನನ್ನು ಉನ್ನತಿಗೆ ತರುವಾಗ ನಿನ್ನಿಂದ ನಿನ್ನ ಮೂಲಕವಾಗಿ ಲೋಕವನ್ನೇ ಅಲ್ಲಕಲ್ಲೋಲ ಮಾಡಲು ಶಕ್ತನಾಗಿರುತ್ತಾನೆ. ನೀನು ನಂಬಿಕೆ ಕಳೆದುಕೊಂಡಿರುವೆಯಾ? ನಿನ್ನ ಜೀವಿತದಲ್ಲಿ ಕಳವಳವೇ? ನಿನ್ನ ಸೇವೆಯಲ್ಲಿ ಹಿಂಜಾರಿ ಹೋಗಿರುವೆಯಾ? ಭಯಪಡಬೇಡ. ಅಂದು ಪೇತ್ರನನ್ನು ಬಲಪಡಿಸಿ ಲೋಕವನ್ನೇ ಅಲ್ಲೋಲ ಕಲ್ಲೋಲ ಮಾಡಿದ ದೇವರು ನಿನ್ನನ್ನು ಈಗಲೇ ತನ್ನ ಕೈಗಳಿಂದ ಅಪ್ಪಿಕೊಳ್ಳುವನು. ಇಂದು ನೀನು ಕಳವಳ ಪಡುವುದಾದರೆ ಅದು ನಿನ್ನ ಒಳ್ಳೆಯದಕ್ಕಾಗಿಯೇ ಎಂಬುದನ್ನು ಮರೆಯಬೇಡ. ಹಸಿವು ಎಂದರೆ ಏನು ಎನ್ನುವುದನ್ನೇ ತಿಳಿಯದ ಒಬ್ಬ ಮನುಷ್ಯನಿಗೆ ಹಸಿವೆಯಿಂದ ಬಳಲುವವನಿಗೆ ಆಹಾರ ಕೊಡಲು ಆಗುತ್ತದೆಯೇ? ಉಪದ್ರವಗಳನ್ನೇ ಅನುಭವಿಸದ ಒಬ್ಬನು ಮತ್ತೊಬ್ಬನು ಅನುಭವಿಸಿದ ಕಷ್ಟದಲ್ಲಿ ಆದರಣೆ ಹೇಳಲು ಸಾಧ್ಯವೇ? ಶೋಧನೆಗಳ ಮಧ್ಯದಲ್ಲಿ ನಡೆಯದೇ ಇದ್ದರೆ ಮನಮರುಗುವಿಕೆಯಿಂದ ಸೇವೆ ಮಾಡಲು ಸಾಧ್ಯವೇ? ದೇವಮಗುವೆ, ನಿನ್ನ ಕಣ್ಣೀರು ಒರೆಸಲ್ಪಡುವಾಗ ನಿನ್ನ ಮೂಲಕ ಕರ್ತನು ಅನೇಕರ ಕಣ್ಣೀರನ್ನು ಒರೆಸುತ್ತಾನೆ ಎಂಬುದನ್ನು ಮರೆಯಬೇಡ.
ನಾನಾದರೋ ಕುಗ್ಗಿದವನು, ದಿಕ್ಕಿಲ್ಲದವನೂ ಆಗಿದ್ದೇನೆ. ಕೀರ್ತನೆ ಅಧ್ಯಾಯ 40 ವಚನ 17. ನಾವು ನಾನಾ ವಿಧವಾದ ಸಂಕಟಗಳಲ್ಲಿ ಬಿದ್ದಿರುವವರನ್ನು ಸಂತೈಸಲು ಶಕ್ತರಾಗುತ್ತೇವೆ. 2ನೇ ಕೊರಿಂಥ ಅಧ್ಯಾಯ 1 ವಚನ 4.
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 8ನೇ ವಾಕ್ಯ. ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ. ನಮ್ಮ ಸಂಖ್ಯೆ 7022104605. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ. ಯೋಹಾನ 6:37 ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ 10:9, 13ನೇ ವಾಕ್ಯ. ಯೇಸು ಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನು ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ 10:10. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ.
ಲೂಕನು ಬರೆದ ಸುವಾರ್ತೆ 11ನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ? ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ 81:10 ಬರೆದಿದೆ, ಅಗಲವಾಗಿ ಬಾಯಿದೆರೆಯಿರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯಿಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.